ಈಗ ಯಾವುದೇ ಒಂದು ಪೇಷಂಟ್ ನಾವು ನೋಡಿದ್ವಿ ಅಂದರೆ ಟೈಪ್ ಒನ್ ಡಯಾಬಿಟೀಸ್ ಉದಾಹರಣೆಗೆ ಮಕ್ಕಳಿರಬೇಕು ಇಲ್ಲ ಯುವಕರಿರ್ಬೋದು, ಅವಾಗವಾಗ ಬ್ಲಡ್ ಶುಗರ್ ಟೆಸ್ಟ್ ಮಾಡ್ತಾ ಇರಬೇಕು. ಟೆಸ್ಟ್ ಮಾಡ್ತಾ ಇದ್ದರೆ ಅವ್ರಿಗೆ ಗೊತ್ತಾಗತ್ತೆ, ಆವಾಗ ಅದಕ್ಕೆ ತಕ್ಕಂತೆ ಡೋಸೇಜ್ ತೊಗೋಬೋದು. ಟೈಪ್ ಟು ಡಯಾಬಿಟೀಸಲ್ಲಿ ನಾವು ಪದೇ ಪದೇ ಮಾಡ್ಸೋಕ್ಕೆ ಹೋಗಲ್ಲ, ಯಾಕೆ ಅಂದರೆ ಕೆಲವರೆಲ್ಲ ಮಾತ್ರೆಗಳು ತೊಗೊಳ್ತಾ ಇರ್ತಾರೆ, ಅವ್ರಿಗೇನು ಅಷ್ಟೊಂದು ಚೇಂಜಸ್ ಆಗಲ್ಲ ದಿನ ದಿನನಿತ್ಯ ಅಂತ. ಅವ್ರಿಗೇನು ಮಾಡ್ತೀವಿ, ಒಂದು ವಾರಕ್ಕೊಂದು ಸತಿನೋ ಹದಿನೈದು ದಿನಗಳಿಗೊಂದು ಸತಿನೋ ಚೆಕ್ ಮಾಡೋಕ್ಕೆ ಹೇಳ್ತೀವಿ. ಆದ್ರೂ ಕೆಲವರಿಗೆ ನೀಡಲ್ ಕಂಡಿದ ತಕ್ಷಣ ಭಯ ಇರುತ್ತೆ, ಸೂಜಿನ ಕಂಡಿದ ತಕ್ಷಣ ತುಂಬ ಜನ ಟೆಸ್ಟೇ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಅಂಥವ್ರಿಗೆಲ್ಲ ಇವಾಗ ಏನಾಗಿದೆ ಅಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಅವರಿಗೆ ಉತ್ತೇಜನ ಕೊಡಬಹುದು ಅನ್ನೋ ರೀತಿಯಲ್ಲಿ ಸಿ ಜಿ ಎಮ್ ಮೆಷಿನ್ ಅಂತ ಬಂದಿದೆ, ಕಂಟಿನ್ಯೂಸ್ ಗ್ಲುಕೋಸ್ ಮಾನಿಟ್ರಿಂಗ್ ಅಂತ. ಒಂದು ಹತ್ತು ರೂಪಾಯಿ ಕಾಯಿನಷ್ಟು ದೊಡ್ಡದಿರುತ್ತೆ, ಅದನ್ನು ತೆಗೆದು ಇಲ್ಲಿ ಪ್ಯಾಚ್ ಹಾಕ್ಕೊಂಡ್ರೆ ಒಂದು ಹದಿನಾಲ್ಕು ದಿನಗಳು ಕಂಟಿನ್ಯೂಸ್ ಆಗಿ ಗ್ಲುಕೋಸ್ ಮಾನಿಟ್ರ್ ಆಗುತ್ತೆ. ಅದೊಂದು ಅಡ್ವಾನ್ಸ್ಮೆಂಟ್ ಈಗ. ಸೊ ಪ್ರತಿದಿನ ವಾರಕ್ಕೊಮ್ಮೆ ಕೇಳೋದಕ್ಕೆ ಬದಲು ಕಂಟಿನ್ಯೂಸ್ ಆಗಿ ಹದಿನಾಲ್ಕು ದಿವಸ ನೋಡಿ ನೋಡ್ಬೋದು. ಇದೊಂದು. ಎರಡನೇದು, ಟೆಕ್ನಾಲಜಿ ಅಂತ ಬಂದಾಗ ಕಸಿ ಮಾಡುವಂಥದ್ದು ಅಂತ ಕೇಳಿದ್ದೀರ. ಮೂತ್ರಪಿಂಡದ ಕಸಿ, ಯಕೃತ್ ಕಸಿ, ಲಿವರ್ ಟ್ರಾನ್ಸ್ಪ್ಲಾಂಟೇಷನ್, ಈ ರೀತಿ ಪ್ಯಾನ್ಕ್ರಿಯಾಟಿಕ್ ಟ್ರಾನ್ಸ್ಪ್ಲಾಂಟೇಷನ್ ಅನ್ನೋದು ನಡೀತಾ ಇದೆ. ಬೀಟಾ ಸೆಲ್ ಟ್ರಾನ್ಸ್ಪ್ಲಾಂಟೇಷನ್ ಅನ್ನೋದು ನಡೀತಾ ಇದೆ. ಇಲ್ಲಿವರೆಗೂ ಬಹಳ ದೊಡ್ಡ ವಿಧಾನದಲ್ಲಿ ಸಕ್ಸಸ್ ಏನು ಜಾಸ್ತಿ ಕಂಡಿಲ್ಲ. ಕಿಡ್ನಿಗೂ ಮತ್ತು ಲಿವರ್ಗೂ ಇದಕ್ಕಾಗಿರುವಂಥ ಸಕ್ಸಸ್ ಇದರಲ್ಲಿ ಕಂಡುಬಂದಿಲ್ಲ. ಆದ್ರೂ ನೀವು ಹೇಳ್ದಾಗೆ ಟೆಕ್ನಾಲಜಿ ಅಂತ ಹೇಳಿದ್ರಲ್ಲ, ಪಂಪ್ ಪಂಪಲ್ಲಿ ವೇರಿಯಸ್ ಟೈಪ್ಸ್ ಇದೆ. ಅದು ಸೋಷಿಯೋ ಎಕನಾಮಿಕ್ ಬೇಸಿಸ್ ಮೇಲೆ ಹೋಗುತ್ತೆ. ಒಂದು ಲಕ್ಷದ್ದು ಪಂಪ್ ತೊಗೊಂಡ್ರೆ ಬರೀ ಇನ್ಸುಲಿನ್ ಮಾತ್ರ ಪಂಪ್ ಮಾಡ್ಕೋಬೋದು ಅದರಲ್ಲಿ. ಅದರಲ್ಲೇ ಈಗ ಟೆಕ್ನಾಲಜಿ ಜಾಸ್ತಿ ಆಗಿ ಎಲೆಕ್ಟ್ರಾನಿಕ್ ಇದು ಜಾಸ್ತಿ ಆಗಿ ಯಾವುದು ಪ್ರೋಗ್ರಾಮಿಂಗ್ ಅಂತ ಏನು ಮಾಡ್ತೀವಿ ಅದರ ಮೂಲಕ ಇನ್ನೂ ಸ್ವಲ್ಪ ಹೆಚ್ಚು ದುಡ್ಡು ಕೊಟ್ಟರೆ ಆ ಪಂಪಲ್ಲೇ ಏನು ಮಾಡುತ್ತೆ ಅಂದರೆ, ನೀವೇನು ತೊಗೊಂಡ್ರೆ ಎಷ್ಟು ಕ್ಯಾಲೋರೀಸ್ ಇದೆ, ಎಷ್ಟು ಕಾರ್ಬೋಹೈಡ್ರೇಟ್ ಇದೆ ಅಂತ ತೋರಿಸುತ್ತೆ. ನಾವು ಏನು ತಗೊಳ್ತಾ ಇದ್ದೀವೋ ಅದನ್ನು ಅದರಲ್ಲಿ ಫೀಡ್ ಮಾಡಿದ್ರೆ ಇಷ್ಟು ಕಾರ್ಬೋಹೈಡ್ರೇಟ್ ಇದೆ, ಇಷ್ಟು ಇನ್ಸುಲಿನ್ ತಗೋ ಅಂತ ತೋರಿಸುತ್ತೆ. That is one technology. ಇನ್ನೂ ಒಂದು ಎಂತ ಹೇಳಿದ್ರೆ ಆರ್ಟಿಫಿಷಿಯಲ್ ಪ್ಯಾನ್ಕ್ರಿಯಾಸ್ ಅಂತ, ಅದನ್ನು ಕ್ಲೋಸ್ ಲೂಪ್ ಪಂಪ್ ಅಂತ ಹೇಳ್ತೀವಿ. ಕ್ಲೋಸ್ ಲೂಪ್ ಪಂಪ್ ಅಂತ ಹಂಗಂದರೆ ಈ ಸಿ ಜಿ ಎಮ್ ರೀತಿಯಲ್ಲೇ ಸೆನ್ಸಾರ್ ಇರುತ್ತೆ, ಕಂಟಿನ್ಯೂಸ್ ಆಗಿ ಶುಗರ್ನ ಐಡೆಂಟಿಫೈ ಮಾಡ್ತಾ ಇರುತ್ತೆ, ಏನಾಗ್ತಿದೆ ಅಂತ ಮಿನಿಟ್ ಟು ಮಿನಿಟ್ ಐಡೆಂಟಿಫೈ ಆಗ್ತಾ ಇರುತ್ತೆ. ಆಮೇಲೆ ಪಂಪ್ ಇರುತ್ತೆ, ಪಂಪಲ್ಲಿ ಇನ್ಸುಲಿನ್ ಪಂಪ್ ಆಗ್ತಾ ಇರುತ್ತೆ. ಅದನ್ನೇನು ಮಾಡಿರ್ತಾರೆ ಅಂದರೆ ಸೆನ್ಸಾರ್ಗೂ ಪಂಪ್ಗೂ ಲಿಂಕ್ ಮಾಡಿರ್ತಾರೆ. ಕಂಟಿನ್ಯೂಸ್ ಆಗಿ it will identify what's your blood sugar and then keep pumping. ಅದನ್ನು ಆರ್ಟಿಫಿಷಿಯಲ್ ಇನ್ ಪ್ಯಾನ್ಕ್ರಿಯಾಸ್ ಅಂತ. ನಮ್ಮ ಪ್ಯಾನ್ಕ್ರಿಯಾಸ್ ಯಾವ ರೀತಿ ಕೆಲಸ ಮಾಡುತ್ತೋ, ಸೆನ್ಸ್ ಮಾಡಿ ನಮ್ಮ ಬಾಡಿಯಲ್ಲಿ ಎಷ್ಟು ಶುಗರ್ ಇದೆ ಅಂತ, ಎಷ್ಟು ಇನ್ಸುಲಿನ್ ರಿಲೀಸ್ ಮಾಡುತ್ತೋ ಆ ರೀತಿ. ಈಗ ನಮ್ಮ ದೇಶದಲ್ಲಿ ಅಮೇರಿಕಾ ಮತ್ತು ಯು ಕೆನಲ್ಲಿ ಈಗ ಈಗ ಅದು ರಿಸರ್ಚ್ ಇದರಲ್ಲಿ ಬಹಳ ಸಕ್ಸಸ್ ಆಗಿ ನಡೀತಾ ಇದೆ. ಸಾರ್ವಜನಿಕರ ಒಂದು ಉಪಯೋಗಕ್ಕೆ ಆದಷ್ಟು ಬೇಗ ಬರೋ ಚಾನ್ಸಸ್ ಇದೆ, ನಾವು ವೆಯ್ಟ್ ಮಾಡಿ ನೋಡಬೇಕು. ಮೂರನೇದು, ಮೊದಲು ಇನ್ಸುಲಿನ್ ಸಿರಿಂಜ್ಗಳಲ್ಲೇ ಸೂಜಿ ಮದ್ದನ್ನು ತಗೋಬೇಕಾಯಿತು, ಇನ್ಸುಲಿನ್ ತಗೋಬೇಕಾಯಿತು. ಈಗ ಅಡ್ವಾನ್ಸ್ಡ್ ಪೆನ್ಸ್ ಬಂದಿದೆ, ಆಮೇಲೆ ಅಡ್ವಾನ್ಸ್ ನೀಡಲ್ಸ್ ಬಂದಿದೆ. ಒಂದು ಪೇಷಂಟ್ ಇಂಜೆಕ್ಷನ್ ತಗೋಬೇಕು ಅಂದರೆ ಪೇಯ್ನೇ ಆಗೋದಿಲ್ಲ. ನಾವು ಹೇಳೋದಷ್ಟೇ ಇನ್ಸುಲಿನ್ ಇಂಜೆಕ್ಷನ್ ಅಂತ. ಇಂಜೆಕ್ಷನ್ ಅಂದಿದ ತಕ್ಷಣ ಯಾವಾಗಲೋ ಚಿಕ್ಕ ವಯಸ್ಸಲ್ಲಿ ನಾವು ದಬಳದಲ್ಲಿ ಚುಚ್ಕೊಂಡಿರೋ ಥರ ಮನಸ್ಸಿಗೆ ಬರುತ್ತಷ್ಟೇ. ಆದರೆ ಬಹಳಷ್ಟು ಅಡ್ವಾನ್ಸ್ ಟೆಕ್ನಾಲಜಿ ಇದೆ. ಪೇಷಂಟ್ಗಳಿಗೆ ನೋಡಿದಾಗ, ನಾವು ಹೇಳಿದಾಗ ನೋವಾಗತ್ತಷ್ಟೇ ಮೆದುಳಿನಲ್ಲಿ. ಅದನ್ನು ತಗೊಳ್ಳೋವಾಗ ಸೊಳ್ಳೆ ಕಚ್ಚಿದಷ್ಟು ನೋವಾಗೋದಿಲ್ಲ. ನಾವು ಕನ್ವಿನ್ಸ್ ಮಾಡೋ ಟೈಮಿಗೆ ಮಾತ್ರ ಸ್ವಲ್ಪ ಕಷ್ಟ ಆಗತ್ತೆ. ಒಂದು ಸತಿ ಕನ್ವಿನ್ಸ್ ಮಾಡಿದ್ವಿ ಅಂದರೆ they are very happy.